ಎಲ್ಲರಿಗೂ ನಮಸ್ಕಾರ. ಮನಿ ಮಾತುಗಳ ಮೂಲಕ ಮತ್ತೆ ನಿಮ್ಮನ್ನು ನೋಡುವುದರಲ್ಲಿ ನಮಗೆ ತುಂಬ ಸಂತೋಷ. ಇವಾಗ ನಾನು ಮಾತಾಡೋಕ್ಕೆ ರೆಡಿ ಆಗಬೇಕಾದ್ರೆ 50 ಪಾಯಿಂಟ್ ಪ್ಲಸ್ಸಲ್ಲಿದೆ. ಬ್ಯಾಂಕ್ ನಿಫ್ಟಿ 37 ಪಾಯಿಂಟ್ ಮೈನಸಲ್ಲಿದೆ. ಸೊ ಮಾರ್ಕೆಟು ಬಂದು ಪ್ರೆಷರಲ್ಲೇ ಇರುತ್ತೆ. ಬಟ್ ಆ್ಯಕ್ಚುಯಲ್ ಮ್ಯೂಚುವಲ್ ಫಂಡ್ಸು ಮತ್ತು ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸು ಇದನ್ನು ಏರಿಸ್ತಾ ಇದ್ದಾರೆ. ಯಾಕಂದರೆ FPI ಬಂದು ಈಗ ಮಾರೋದನ್ನು ನಿಲ್ಲಿಸಿದ್ದಾನೆ. ಇವಾಗಕ್ಕೆ ಶಾರ್ಟ್ ಕವರಿಂಗ್ ಮುಗಿಸ್ಬಿಟ್ನಾ ಇಲ್ವಾ ಅಂತ ನಮ್ಮಿಂದ ಇವಾಗಕ್ಕೆ ಹೇಳೋಕ್ಕಾಗಲ್ಲ. ಜಾನ್ವರಿಯಲ್ಲಿ $9 ಬಿಲಿಯನ್ ಮಾಡ್ತವ್ರು, ಫೆಬ್ರವರಿಯಲ್ಲಿ ಬಂದು ಬರೀ 4 ಮಿಲಿಯನ್ ಡಾಲರೇ ಮಾರಿದ್ದಾರೆ. ಅದಕ್ಕೆ ನಮ್ಮ ಮಾರ್ಕೆಟ್ ಬಿದ್ದೋಯ್ತು. ಫಿನಾನ್ಷಿಯಲ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಬಂದು ಫಿನಾನ್ಷಿಯಲ್ ಸೆಕ್ಟರ್ ಸ್ಟಾಕ್ಸ್ NBFCಯಲ್ಲಿ 830 ಮಿಲಿಯನ್ ಮಾಡಿದ್ದಾರೆ. ಇದರಲ್ಲಿ ಜಾನ್ವರಿಯಲ್ಲಿ 3 ಬಿಲಿಯನ್ ಮಾಡಿದ್ದಾರೆ. ಕನ್ಸ್ಯೂಮರ್ ಸ್ಟಾಕಲ್ಲಿ 800 ಮಿಲಿಯನ್ ಮಾಡಿದ್ದಾರೆ. ಆಟೋ ಸೆಕ್ಟರಲ್ಲಿ 450 ಮಿಲಿಯನ್ ಮಾಡಿದ್ದಾರೆ. ಕ್ಯಾಪಿಟಲ್ ಗುಡ್ಸಲ್ಲಿ $500 ಮಿಲಿಯನ್ ಮಾಡಿದ್ದಾರೆ. ಇದೆಲ್ಲ ಸೇರಿ ನಿಫ್ಟಿ 15% ಹೊಡೆದು ಇವಾಗ ಸ್ವಲ್ಪ ಲೇಸಾಗಿ ಏರಿದೆ. ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ 20%ಕ್ಕಿಂತ ಕೆಳಗೆ ಬಂದಿದೆ. ಅದರಿಂದ ಎಲ್ಲರೂ ಏನು ಹೇಳ್ತಾ ಇದ್ದೀರಾ ಅಂದರೆ, ಅದಕ್ಕೆ ನಾನು ನಿಮ್ಮನ್ನ ಪಟಾಸ್ ಲಿಸ್ಟಲ್ಲಿ ಟಿಫನ್ ಕಾಫಿ ರೇಂಜಲ್ಲಿ ತೊಗೊಳಕ್ಕೆ ಹೇಳಿದೆ. ಟಿಫನ್ ಕಾಫಿ ರೇಟಲ್ಲಿ ತಗೊಂಡಿದ್ರೆ ದೊಡ್ಡದಾಗಿ ನಿಮಗೆ ಮಾರ್ಕೆಟಲ್ಲಿ ಪ್ರೆಷರ್ ಇರ್ತಿರ್ಲಿಲ್ಲ. ಅದು ಅಡ್ವೈಸ್ನ ಫುಲ್ಲಾಗಿ ಫಾಲೋ ಮಾಡಿರಬೇಕು. ಒಂದು ಸ್ಟಾಕ್ನ ಮಾತ್ರ ತುಂಬ ಕನ್ಸಿಡರ್ ಮಾಡಿಬಿಟ್ಟು ಮಿಕ್ಕಿ ಸ್ಟಾಕೆಲ್ಲ ಗೋಲ್ ಬಿಟ್ಟಿದ್ರೆ ನಿಮಗೆ ದೊಡ್ಡ ಪ್ರಾಬ್ಲಮ್ ಬಂದಿರುತ್ತೆ. ಅದನ್ನು ತುಂಬ ಜನ ಮಾಡಿದ್ದೀರಾ. ಬಟ್ ನೀವು ಪೇಷಂಟಾಗಿ 5 ವರ್ಷ ಇದ್ದರೆ ಅದರಿಂದನೂ ನೀವು ತಪ್ಪಿಸ್ಕೊಂಡ್ಬಿಡ್ತೀರ. ಲಾಂಗ್ ಟರ್ಮ್ ಅನ್ನೋದು ರಿಯಲಿ ಲಾಂಗ್ ಟರ್ಮ್, 5ರಿಂದ 10 ವರ್ಷ. ನಿನ್ನೇನು ಇವತ್ತು ತತ್ವ ಮಾತುಗಳಲ್ಲಿ ಅದ್ರ ಬಗ್ಗೆ ನಾನು ಹೇಳಿದ್ದೀನಿ. ರತನ್ ಟಾಟಾ ಕಥೆನೂ ಪ್ರೇಮ್ಜಿ ಕಥೆನೂ ಹೇಳಿದ್ದೀನಿ, ಎಷ್ಟು ಸಲ ಅವರು ಜಾರಿದ್ದಾರೆ ಅಂತ. ಆದ್ರೂ ಇವತ್ತು ಬೆಳಗ್ಗೆ ಏರ್ತಿದ್ಯಾ ಇಳಿತಿದ್ಯಾ ಅಂತ ಕೇಳೋದು ನನಗೆ ತುಂಬ ಬೇಜಾರಾಗಿದೆ. ಇನ್ನೂ ಮಾರ್ಕೆಟು ವುಡ್ಸ್ ಲೈನ್ ಮೇಲೆ ಬಂದಿಲ್ಲ, ಫಂಡಮೆಂಟಲ್ಸ್ ಮಾರಿಲ್ಲ. ಫಂಡಮೆಂಟಲ್ಸ್ ಮಾರೋವರೆಗೂ ಏನು ನ್ಯೂಸ್ ಇಲ್ಲ. ನಿನ್ನೆ ಅಮೇರಿಕಾ ಮಾರ್ಕೆಟ್ ಡಬಲ್ ಅಂತ ಒಂದು ಹೊಡೆದ ಹೋದೆ ಹೊಡೆದ. ಅದಕ್ಕೆ ಮುಂಚೆ 2 ದಿವಸ ಮುಂಚೆ ತುಂಬ ದುಡ್ಡು, ಇನ್ಫ್ಯಾಕ್ಟ್ ನಾಸ್ಡಾಕ್ ಕರೆಕ್ಷನ್ ಟೆರಿಟರಿಗೆ ಹೋಗ್ಬಿಡ್ತು. ಬೇರೆ ಮಾರ್ಕೆಟ್ ಹೋಗುತ್ತಾ ಅನ್ನೋ ಕ್ವಶನ್ ಇದೆ. ಈ AI ಮತ್ತು ಆಟೋಮೇಷನ್ ಬರೋದ್ರಿಂದ ನಮ್ಮ IT sector ಮುಂದಿನ ಥರ ಓಹೋ ಅಂತ ಇರುತ್ತಾ ಅಂತ ನೋಡಿದ್ರೆ ಇಲ್ಲ. ಅದರಿಂದನೇ ಜನಗಳನ್ನೆಲ್ಲ ಕೆಲಸದಿಂದ ತೆಗಿತಾ ಇದ್ದಾರೆ. ಆ್ಯಂಡ್ ಫ್ರೆಶ್ ಆಗಿ ಹೈಯರ್ ಮಾಡೋದನ್ನ ಕೂಡ ಕಮ್ಮಿ ಮಾಡ್ತಾ ಇದ್ದಾರೆ. ದೊಡ್ಡದಾಗಿ ಸಂಬಳದಲ್ಲಿ ಹೈಕ್ ಕೊಡೋಕ್ಕಾಗ್ತಾ ಇಲ್ಲ. ಈ ಸ್ಟಾರ್ಟಪ್ ಅನ್ನೋದ್ರೆಲ್ಲ ತುಂಬ ದೊಡ್ಡ ಪ್ರಾಬ್ಲಮಲ್ಲಿದೆ. ಯಾಕಂದರೆ ಒಂದು ಜನ್ರೇಷನ್ 2000ದ ಮೇಲೆ ಯಾರೆಲ್ಲ ಮಾರ್ಕೆಟಿಗೆ ಬಂದಿದ್ದೀರೋ ನೀವೆಲ್ಲ ಬಂದು ಹೈ ಇಂಟ್ರೆಸ್ಟ್ ರೇಟ್ನೇ ನೋಡಿಲ್ಲ. ಹೈ ಇಂಟ್ರೆಸ್ಟ್ ರೇಟ್ ಅಂದ್ರೇ ಏನಂತ ಗೊತ್ತಿಲ್ಲ. ಇವಾಗ ಇನ್ನೂ ಹೈ ಇಂಟ್ರೆಸ್ಟ್ ರೇಟ್ಸ್ ಅಂದರೆ ಏನಂತ ನಿಮಗೆ ಗೊತ್ತಾಗ್ತಾ ಇದೆ. ಅಮೇರಿಕಾದಲ್ಲಿ ರೇಟ್ ಕಟ್ ಬರುತ್ತಾ ಅನ್ನೋದಕ್ಕೆ ಈಕ್ವಲ್ ಚಾನ್ಸಾಗಿ ರೇಟ್ ಕಟ್ ಮೇಲೆ ಇರುತ್ತಾ ಅಂತ. ಯಾಕಂದರೆ ಅಲ್ಲಿ ಕೆಲಸ ಇಲ್ಲದೆ ಇರೋ ತಿಂಡಾಟ ಹೆಚ್ಚಾಗ್ತಾ ಇದೆ. ಇವಾಗ ಬಂದು ನಿನ್ನೆ ಟ್ರಂಪ್ ಏನು ಹೇಳ್ತಾ ಇದ್ದಾರೆ ಅಂದರೆ, ನಾನು ಬಂದು ಮಸ್ಕ್ನ ಪವರ್ಸ್ನ ಕಂಟ್ರೋಲ್ ಮಾಡಿಬಿಟ್ಟೆ ಅಂತ ಹೇಳ್ತಾ ಇದ್ದಾರೆ. ಕೋರ್ಟಲ್ಲಿ ಬಂದು ಮಧ್ಯದಲ್ಲಿ ಇವ್ರಿಗೆ ಪವರ್ ಇಲ್ಲ ಅಂತ ಆರ್ಡರ್ ಬಂದಿದೆ. ಓವರಾಲ್ ಆಗಿ ಮಾರ್ಕೆಟ್ ತುಂಬ ಕನ್ಫ್ಯೂಷನಲ್ಲಿದೆ. ಒಂದು ದಿವಸ ಟ್ಯಾರಿಫ್ ಇದೆ ಅಂತ ಇದ್ದಾರೆ, ಇನ್ನೊಂದು ದಿವಸ ಟ್ಯಾರಿಫ್ ಇಲ್ಲ ಅಂತ ಇದ್ದಾರೆ. ಈ ಥರ ಇತ್ತಂದರೆ ಮಾರ್ಕೆಟ್ ತುಂಬ ಕಷ್ಟ.
ನಿನ್ನೆ ಬಿಟ್ಕಾಯಿನ್ 4% ಬಂದಿದೆ. ಏನಂದರೆ ಈ ಬಿಟ್ಕಾಯಿನು ಮತ್ತು ಕ್ರಿಪ್ಟೋದವನ್ನೆಲ್ಲ ಏನು ಅಂದ್ಕೊಂಡಿದ್ದ ಅಂದರೆ, ಇವರೊಂದು ಸ್ಟ್ರಾಟಜಿಕ್ ರೀಸನ್ ಕ್ರಿಯೇಟ್ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡಿದ್ರು. ಅದರಿಂದ ಟ್ಯಾಕ್ಸ್ ಬೇರ್ ಹಣನ ಹಾಕಿ ಸ್ಟ್ರಾಟಜಿಕ್ ಸರ್ಕಮ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ರು, ಫ್ರೆಶ್ ಬೈಯಿಂಗ್ ಇರುತ್ತೆ ಅಂತ. ಇವಾಗ ಏನು ಹೇಳಿದ್ದಾರೆ ಅಂದರೆ, ಈ ಫ್ರೆಶ್ ಬೈಯಿಂಗ್ ಎಲ್ಲ ಇರಲ್ಲ ಅಂತ. ಕ್ರಿಮಿನಲ್ ಆ್ಯಕ್ಟಿವಿಟೀಸಲ್ಲಿ ನಾವು ಸೀಸ್ ಮಾಡೋ ಡಿಜಿಟಲ್ ಅಸೆಟ್ಸ್ನ ಮಾಡ್ದರೆ ಇಟ್ಕೊಂಡು ನಿಮ್ಗೆ ಹೆಲ್ಪ್ ಮಾಡ್ತೀವಿ, ಹೊಸದಾಗಿ ತಗೊಳ್ಳಲ್ಲ ಅಂತ ಹೇಳಿದ್ದಾರೆ. ಅದರಿಂದ ನಿನ್ನೆ 4% ಬಿಟ್ಕಾಯಿನ್ ಬಿದ್ದಿದೆ. ನಿಮ್ಮ ಹತ್ರ ನಾನು ಮತ್ತೆ ಹೇಳ್ತಾ ಇದ್ದೀನಿ, ಇದು ಬಂದು ಸಿನಿಮಾ ಪೋಸ್ಟರ್ಸ್ನ ಕಲೆಕ್ಟ್ ಮಾಡೋ ಥರ. ತುಂಬ ಜನ ಕೋಪ ಬರ್ತಾ ಇದೆ, ನನಗೆ ಗೊತ್ತಾಗ್ತಿಲ್ಲ ಅದು ಇದು ಅಂತ. ಪೂರ್ತಿ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಆ ಬ್ಲಾಕ್ ಚೈನ್ ಅನ್ನೋ ಟೆಕ್ನಾಲಜಿ ಬೇರೆ, ಕ್ರಿಪ್ಟೋ ಕರೆನ್ಸಿ ಪ್ರಾಡಕ್ಟ್ ಅನ್ನೋದು ಬೇರೆ. ಸೊ ಈ ಬ್ಲಾಕ್ ಚೈನ್ ಟೆಕ್ನಾಲಜಿನ ಪ್ರಿಂಟಿಂಗ್ ಪ್ರೆಸ್ ಇಟ್ಕೊಂಡು, ಹಳೆ ಕಾಲದಲ್ಲಿ ಪ್ರಿಂಟಿಂಗ್ ಪ್ರೆಸ್ ಹೊಡೆದ, ಈ ಲೇಟೆಸ್ಟ್ ಪ್ರಿಂಟಿಂಗ್ ಮಿಷಿನ್ ಇಟ್ಕೊಂಡು ಹೊಡಿತಾ ಇರೋದೇ ಬಿಟ್ಕಾಯಿನ್. ಈಗ ಹೊಸ ಹೊಸದಾಗಿ ಸಿನಿಮಾ ತೆಗಿಯೋ ಥರ ಡೈಲಿ ಹೊಸ ಹೊಸದಾಗಿ ಕಾಯಿನ್ ಕೊಡೋಕ್ಕಾಗುತ್ತೆ. ಅದರಿಂದ ನಾವೆಲ್ಟಿ ಫ್ಯಾಕ್ಟರ್ಲ್ಲ ಯಾವುದೂ ಇಲ್ಲ. ಅದರಿಂದ ಈ ಕಾಯಿನ್ ಬೆಟರು, ಆ ಕಾಯಿನ್ ಬೆಟರು, ಈ ಬೊಂಬೆ ಬೆಟರು, ಆ ಬೊಂಬೆ ಬೆಟರು ಅಂತ ಇಸ್ಕೊಳ್ಳೋ ಥರ ಇವತ್ತು ವಿಷ್ಣು ಇಮೇಜ್ ಇಸ್ಕೊಳ್ಳೋಣ, ಇಲ್ಲ ಶಿವ ಇಮೇಜ್ ಇಸ್ಕೊಳ್ಳೋಣ, ಇಲ್ಲ ಅಮ್ಮನ ಇಮೇಜ್ ಇಸ್ಕೊಳ್ಳೋಣ ಅನ್ನೋ ಥರನೇ ಇದು. ಎಷ್ಟು ಕೋಪ ಬಂದ್ರೂ ನಿಜ ನಿಜಾನೇ. ಸೊ ಅದರಿಂದ ಈ ಬಿಟ್ಕಾಯಿನ್ ಒಂದೇ ಸಲ ಇಳಿದು ಬಿಡ್ತು. ಈ ಎಐಯಲ್ಲಿ ಬಂದು ಎಐ ಆ್ಯಂಡ್ ಆಟೋಮೇಷನಲ್ಲಿ ಬೇಸಿಕ್ ಬೇಸಿಕ್ ಕೋಡೆಲ್ಲ ಕಂಪ್ಯೂಟ್ರೇ ಮಾಡಿಬಿಡುತ್ತೆ. ನಾರ್ತ್ ಲ್ಯಾಂಗ್ವೇಜ್ ಮಾಡೆಲಲ್ಲಿ ಅದರಿಂದ ತುಂಬ ಕೆಲಸಗಳು ಕಮ್ಮಿ ಆಗುತ್ತೆ ಅನ್ನೋದು ಓವರಾಲ್ ಆಗಿ ಡಿಟರ್ಮೆಂಟ್ ಆಗಿದೆ ಮಾರ್ಕೆಟಲ್ಲಿ. ನಿನ್ನೆ ಟೆಕ್ನಾಲಜಿ ಸ್ಟಾಕ್ಗಳು ತುಂಬ ಭಯಂಕರವಾಗಿ ಹೊಡ್ತಿದ್ದಾರೆ. ನಾಸ್ಡಾಕ್ 2-2.5% ಕರೆಕ್ಟ್ ಆಗಿತ್ತು. ಇವಾಗ ಒಂದು ಫಡಾ ಅನ್ನೋ ಒಂದು ಕಂಪನಿ, ಅವ್ರ ಡೆವಲಪ್ಮೆಂಟ್ ಬಗ್ಗೆ ಮಾತಾಡೋಣ. ಫಡಾ ಅನ್ನೋದು Federation of Association of Auto Dealers, ಎಲ್ಲ ಆಟೋ ಡೀಲರ್ಸು. ಅವನೇನು ಹೇಳ್ತಾವನೆ ಅಂದರೆ, ನೀವೆಲ್ಲರೂ ಹೋಲ್ಸೇಲ್ ಫಿಗರ್ಸ್ನ ನೋಡ್ತಾ ಇದ್ದೀರಾ, ಆ್ಯಕ್ಚುಯಲ್ ರೀಟೇಲ್ ಫಿಗರ್ಸ್ನ ನೋಡಿದ್ರಂದರೆ ಎಲ್ಲ sector, two wheeler, tractor, commercial vehicle, passengers, ಎಲ್ಲ ವೆಹಿಕಲ್ ಸೇಲ್ಸ್ ಕಮ್ಮಿ ಆಗಿದೆ. ಟೋಟಲ್ ಆಗಿ ಬಂದು ಫೆಬ್ರವರಿಯಲ್ಲಿ 19 ಲಕ್ಷಕ್ಕೆ ಸ್ವಲ್ಪ ಕಮ್ಮಿ, ತೌಸಂಡ್ ಕಮ್ಮಿಯಾಗಿ ಇದ್ದಾರೆ. 18,99,196 units ಮಾತ್ರ ಮಾರಿದ್ದೀವಿ. ಹೋದ ವರ್ಷ 20,46,328 ಯೂನಿಟ್ಸ್ ಮಾತ್ರ ಮಾರಿದ್ದೀವಿ ಅಂತ, ಮತ್ತು ಆಗಿ 1.5 ಲಕ್ಷದಕ್ಕಿಂತ ಕಮ್ಮಿಯಾಗಿ ಮಾರಿದ್ದೀವಿ ಅಂತ. ಪ್ಯಾಸೆಂಜರ್ ವೆಹಿಕಲ್ 10% ಡಮಾಲ್, ಟೂ ವೀಲರ್ 6% ಡಮಾಲ್, ತ್ರೀ ವೀಲರ್ 2% ಡಮಾಲ್. ಟ್ರ್ಯಾಕ್ಟರ್ಸ್ ಒಳ್ಳೆ ಮಳೆ, ರೆಕಾರ್ಡ್ ಮಳೆ ಬಂದ್ರೂ 14.5% ಡಮಾಲ್, ಕಮರ್ಷಿಯಲ್ ವೆಹಿಕಲ್ 8.6 ಡಮಾಲ್. ಸೊ ಇನ್ವೆಂಟರೀಸ್ ಬಂದು 50ರಿಂದ 60 ದಿವಸ. Entry level vehicle demand entry level ವೆಹಿಕಲಲ್ಲಿದೆ. Luxury ವೆಹಿಕಲ್ಗೆ ಇದಕ್ಕಿಂತ ಜಾಸ್ತಿ ಇದೆ. ಶಿಪ್ಪು ಬಗ್ಗೆ ಕೇಳಿದ್ರು ನಾನು ಅದನ್ನು ಹೇಳ್ತೀನಿ. ಟೋಟಲ್ ಆಗಿ 34.8 million ship registrations 2023ಯಲ್ಲಿ ಬಂದಿದೆ. ಇದರಲ್ಲಿ 50% 2024ರಲ್ಲೇ ಕ್ಲೋಸ್ ಆಗಿದೆ. ನಾನೇ ತುಂಬ ಆ್ಯಕ್ಚುಯಲ್ ಮ್ಯೂಚುವಲ್ ಫಂಡ್ಸ್ನ ಶಿಪ್ಪಲ್ಲಿ ಕ್ಲೋಸ್ ಮಾಡೋಕ್ಕೆ ಕೇಳಿದೆ. ಇವಾಗ ನನ್ನ ಹತ್ರ ಕ್ವಶನ್ ಬಂದು ಡೈರೆಕ್ಟಾಗಿ ಇರ್ರೆಗ್ಯುಲರ ಅಂತ ಬರ್ತಾಯಿದೆ. ನಿಮಗೆ ಎಲ್ಲದನ್ನು ನೋಡಿ ಕರೆಕ್ಟಾಗಿ ಅನಲೈಸ್ ಮಾಡಿ, ನಿಮಗೆ ರಿಸ್ಕ್ ತಗೊಳ್ಳೋಕ್ಕೆ ಗೊತ್ತು, ಮ್ಯೂಚುವಲ್ ಫಂಡ್ಸ್ನ ಅನಲೈಸ್ ಮಾಡೋಕ್ಕೆ ಗೊತ್ತು ಅಂತ ಅಂದರೆ ನೀವು ಡೈರೆಕ್ಟ್ ಹೋಗ್ಬೋದು. ಆದರೆ ನನ್ನ ಅನುಭವದಲ್ಲಿ 100 ಜನದಲ್ಲಿ 5 ಜನದಿಂದ ಕೂಡ ಇದನ್ನು ಮಾಡೋಕ್ಕಾಗಲ್ಲ. ಬೆಟರ್ ನಿಮ್ಗೆ ಗೊತ್ತಿದ್ದವ್ರನ್ನ ಹಿಡ್ಕೊಳ್ಳೋದು. ಅವ್ರಿಗೆ ನೀವು ಕೊಡೋದು ತುಂಬ ಕಮ್ಮಿ. ನಿಮಗೆ ಎಲ್ಲ ನಾಲೆಜ್ ಇದೆ ಅಂದರೆ ನೀವು ತಗೊಳ್ಳಿ. ಇಲ್ಲಾಂದರೆ ಏನಾಗುತ್ತೆ ಅಂದರೆ sectorial fund, small cap, mid ಕ್ಯಾಪಲ್ಲಿ ತಗೊಳಕೊಂತೀರ.
ಅದರಿಂದ ಒಂದು ಲಾರ್ಜ್ ಕ್ಯಾಪ್ ಫಂಡು, ಒಂದು ನಿಫ್ಟಿ ಮಾತ್ರನೇ ಬೇಕು. ಅದರಲ್ಲಿ ಯಾವ ಲಾರ್ಜ್ ಕ್ಯಾಪ್ ಫಂಡ್ ಅನ್ನೋದನ್ನ ನೀವು ನೋಡಬೇಕು. ರೆಗ್ಯುಲರ್ ಪ್ಲ್ಯಾನಲ್ಲಿರೋರು 22% ಎಕ್ಸ್ಟ್ರಾ ಹೋಲ್ಡ್ ಮಾಡ್ತಾರೆ. ಓಕೆ, ಈ ಡೈರೆಕ್ಟ್ ಪ್ಲ್ಯಾನ್ ತಗೊಳ್ಳೋರು ಜಸ್ಟ್ 7% ಮಾತ್ರನೇ 5 ಇಯರ್ಸಲ್ಲಿ ಇಟ್ಕೊಂಡಿದ್ದಾನೆ. ವೇರಾಸ್ ರೆಗ್ಯುಲರ್ ಪ್ಲ್ಯಾನಲ್ಲಿ 21% 5 ವರ್ಷಕ್ಕಿಂತ ಮೇಲೆ ಇಟ್ಕೊಂಡಿದ್ದಾನೆ. ನೀವು 5%ಕ್ಕಿಂತ ಮೇಲೆ ಇಟ್ಕೊಂಡಿರಬೇಕು. ಅದಕ್ಕೆ ನೀವು ಲಾಸ್ನ ನೋಡಿ ಭಯಪಡ್ತೀರೇ ಇರಬೇಕು. ಅದಕ್ಕೆ ಯಾವ ಪ್ಲ್ಯಾನ್ ನಾವು ಕೊಡಬೇಕು ಅಂತ ನಿಮಗೆ ಗೊತ್ತಿರಬೇಕು. ಡೈರೆಕ್ಟ್ ಪ್ಲ್ಯಾನಲ್ಲಿ ಅರ್ಧ ಪರ್ಸೆಂಟ್ಗೆ ಆಸೆ ಬಿಟ್ಟು ನೀವು ಹೋಗ್ಬಿಟ್ರಂದರೆ ನಿಮಗೆ ವಿಷಯ ಗೊತ್ತಿಲ್ಲ ಅಂದಾಗ ನೀವು ತಗ್ಲಾಕೊಂತೀರ. ವಿಷಯ ಗೊತ್ತಿದ್ದರೆ ಟೆನ್ಷನ್ ಇಲ್ಲ. ಇವಾಗ ಕಂಪನಿ ನ್ಯೂಸ್ ಹತ್ರ ಹೋಗೋಣ. ಕೊಹ್ಲಿ ಅಂತ ವಿರಾಟ್ ಕೊಹ್ಲಿ ಥರ ಒಬ್ಬನ ಕರ್ಕೊಂಬಂದು 2 ವರ್ಷಕ್ಕೆ ಮುಂಚೆ ಬ್ರಿಟಾನಿಯಾದಲ್ಲಿ ಇಳಿಸಿದ್ರು. ಅವ್ರು ಬಂದ ಟೈಮ್ ಏನಾಯ್ತು ಅಂದರೆ ಸೇಲ್ಸ್ ಹಂಗೆ ಮಲಗ್ಬಿಡ್ತು. ಸಿಂಕ್ಲೇಷನ್ ಎಲ್ಲ ಮಾಡೋ ಥರ ಆಗೋಯ್ತು. ಅದೇ ಬೆಲೆಗೆ ಕಮ್ಮಿ ಬಿಸ್ಕೆಟ್ ಕೊಡೋ ಥರ ಆಗೋಯ್ತು. ವರುಣ್ ಬೇರಿ ಅನ್ನೋರೇ ಚೇರ್ಮನ್. ಅವ್ರು ಏನು ಹೇಳಿದ್ದಾರೆ ಅಂದರೆ, ಸಾರ್ ನಮ್ಮಿಂದ ಬಂದು ಕ್ಯಾಪೆಕ್ಸ್ ಎಲ್ಲ ಹಾಕೋಕ್ಕಾಗಲ್ಲ. ಕ್ಯಾಪೆಕ್ಸ್ ಅಂದರೆ ಹೊಸ ಫ್ಯಾಕ್ಟ್ರಿ ಮಾಡೋದು, ಅದೆಲ್ಲ ಹಾಕೋಕ್ಕಾಗಲ್ಲ, ಇರೋ ಫ್ಯಾಕ್ಟ್ರಿಗೆ ಡಿಮ್ಯಾಂಡ್ ಇಲ್ಲ ಅಂತ ಹೇಳ್ಬಿಟ್ರು. Britannia ಸೇಲ್ಸ್ ಕಮ್ಮಿ ಆಯಿತು, Britannia ಪರ್ಫಾರ್ಮೆನ್ಸ್ ಕಮ್ಮಿ ಆಗ್ಬಿಡ್ತು ಅಂತ ಹೇಳಿ ಅದ್ರ ನಿಫ್ಟಿ 50ಯಿಂದ ತಳ್ಳಿಬಿಟ್ಟು ಅದಕ್ಕೆ ಬದಲಾಗಿ Zomato ನ ತಗೊಂಬಂದ್ಬಿಟ್ರು. ಇದೆಲ್ಲ ನೋಡ್ಬಿಟ್ಟು ಕೊಹ್ಲಿ ಬಂದು ಮಾತಾಡ್ತಾರೆ, ರಿಸೈನ್ ಮಾಡಿಬಿಟ್ಟು ಎಕ್ಸ್ಟರ್ನಲ್ ಆಪರ್ಚುನಿಟೀಸ್ ನೋಡೋಣ ಅಂತ ಹೇಳಿ ಟಾಟಾ ತೋರಿಸ್ಬಿಟ್ಟು ಹೋಗ್ಬಿಟ್ರು. Britannia ಬಂದು ಒಂದು ಸೂಚಿ ಥರ ಹತ್ರ ಹೋಗಬೇಡಿ. ವರುಣ್ ಬೇರಿ MD, ಇವರು CEO. So ಇವ್ರು ಬಂದು ಓಡೋಗ್ಬಿಟ್ರು. ಇವಾಗ ಇನ್ನೊಬ್ಬರನ್ನ ನೋಡೋಕ್ಕೆ ರೆಡಿ ಆಗಿದ್ದಾರೆ. ITC hotel ಬಂದು 170ರಲ್ಲಿದೆ. ಯಾಕಂದರೆ ಇವಾಗನೇ ಹೋಟೆಲ್ ಇಂಡಸ್ಟ್ರಿ ಪಿಕಪ್ ಆಗ್ತಾ ಇದೆ. ಇಂಡಿಯನ್ ಹೋಟೆಲ್ಸ್ ನೋಡಿದ್ರೆ ಎಷ್ಟು ದೂರ ಪಿಕಪ್ ಆಗಿದೆ ಅಂತ ಗೊತ್ತಾಗುತ್ತೆ. ಒಂದು ವರ್ಷ ರಿಸಲ್ಟ್ ಫುಲ್ಲಾಗಿ ಬರಲಿ. ಒಂದು ವರ್ಷ ರಿಸಲ್ಟ್ ಈ ಜಾನ್ವರಿಯಿಂದನೇ ಹೊಸ ಕಂಪನಿ ಆಗಿದೆ. 12 ತಿಂಗಳು ರಿಸಲ್ಟ್ ನೋಡೋ ಮೇಲೇ ಬೆಲೆ ಹೆಚ್ಚಾಗುತ್ತೆ. ಇದರಲ್ಲಿ ಬಂದು 15% ರೆವೆನ್ಯೂ ಹೆಚ್ಚಾಗ್ತಿದೆ ಅಂತ ಹೇಳ್ತಾರೆ. ಈ ಕ್ವಾರ್ಟರ್ ಮಾರ್ಚ್ 30ನೇ ತಾರೀಕು ಮೇಲೇ ಒಂದು ರಿಸಲ್ಟು ಈ ಕ್ವಾರ್ಟರ್ ಮೇಲೇ ನಮಗೆ ಗೊತ್ತಾಗುತ್ತೆ. ಮಿಕ್ಕಿದ ಆಮೇಲೆ ನೋಡ್ಕೊಳ್ಳೋಣ. ಇವಾಗಕ್ಕೆ ITC hotel hold. ನನ್ನ ಫಾಲೋ ಮಾಡೋರು ತುಂಬ ITC consider ಮಾಡಿ. ITC hotel ಬಂದಿರುತ್ತೆ ಅಂತ ಅಂದ್ಕೊಂಡು ದಯವಿಟ್ಟು ಕೊಟ್ಬಿಡ್ಬೇಡಿ. ನೆಕ್ಸ್ಟು L&T ನೋಡಿದ್ರೆ ಇಂಡಿಯಾದಲ್ಲಿ ಅವ್ರಿಗೆ ಆರ್ಡ್ರೇ ಸಿಗ್ತಾಯಿಲ್ಲ. A1 A2ಗೆ ಎಲ್ಲ ಸಿಗ್ತಾಯಿದೆ ಅಂತ ರಾಮ್ ನಾಯಕ್ ಒದ್ದಾಡಿದ್ರು. ಅವರು ಹೋಗಿ ಗಲ್ಫಲ್ಲಿ ತುಂಬ ಆರ್ಡ್ರ್ ತೊಗೊಂಡು ಗಲ್ಫಲ್ಲಿ ಆರ್ಡ್ರಿಗೆ ಬಿಲ್ಡಪ್ ಕೊಟ್ಬಿಟ್ರು. ಇವಾಗ ಅದನ್ನು ನೋಡ್ಕೊಂಡು ಬರೆ ಇಟ್ಕೊಂಡ ಆಫ್ಕಾನ್ಸ್ ನಮ್ಮ ಮಿಸ್ತ್ರಿ ಸಾರ್ ಕಂಪನಿ, ಸೈರಸ್ ಮಿಸ್ತ್ರಿ ಅವ್ರು ಸತ್ತೋಗ್ಬಿಟ್ರು. ಅವ್ರ ಬ್ರದರ್ ನಡೆಸ್ತಿರೋ ಕಂಪನಿ. ಅವರು ಇಂಡಿಯಾದಲ್ಲಿ ಇದೇ ಇನ್ಫ್ರಾಸ್ಟ್ರಕ್ಚರ್ ಹಾಕಿದ್ರೆ ಕಾಸು ಬರ್ತಾಯಿಲ್ಲ ಅಂತ ಗಪ್ಪಂತ ಜಿಗಿದು ಗಲ್ಫಲ್ಲಿ ಲೋಕಲ್ ಪಾರ್ಟ್ನರ್ಸ್ ಜೊತೆ ಸೇರಿ ನಾವು ಹೆಂಗೆ ಇನ್ಫ್ರಾಸ್ಟ್ರಕ್ಚರ್ಸ್ ಕಟ್ಟೋಣ ಅಂತ ಇಲ್ದವ್ರೆ. ಆಫ್ಕಾನ್ಸ್ ಬಂದು ಮಿಸ್ತ್ರಿಯವರ ಕಂಪನಿ. ಮಿಸ್ತ್ರಿ ಬಂದು ಕಡಲಲ್ಲಿ ತತ್ತಳಿತಾ ಇದ್ದಾರೆ. ಹೆಂಗಾದ್ರು ಹಣ ರೈಸ್ ಮಾಡಿ ಸಾಲ ಮುಗಿಸ್ಬೇಕು ಅಂತ ಅದು ಅವರ ಗೋಲು. ಅವ್ರ ಗೋಲ್ಗೋಸ್ಕರ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ನೀವು ನೋಡಿದ್ರೆ ಮಣಪ್ಪುರಂ ಮತ್ತೆ ಮೈನ್ ಕ್ಯಾಪಿಟಲ್ ಮತ್ತೆ ಬಿಸಿ ಏರಿದೆ. ಆದರೆ ಇವಾಗಕ್ಕೆ 100 ರೂಪಾಯಿ, 150 ರೂಪಾಯಿ ನಾವು ಕನ್ಸಿಡರ್ ಮಾಡಿದ್ದು ತುಂಬ ಹೆಚ್ಚಾಗಿದೆ. ಇವಾಗಕ್ಕೆ ಸ್ವಲ್ಪ ಇವತ್ತು ಇಂಡಸ್ಇಂಡ್ ಬ್ಯಾಂಕ್ ಕರೆಕ್ಟ್ ಆಗಿದೆ. ಇಂಡಸ್ಇಂಡ್ ಬ್ಯಾಂಕ್ನ ನೀವು ಕನ್ಸಿಡರ್ ಮಾಡ್ಬೋದು. ಓವರ್ ಆಲ್ ಆಗಿ ನೀವು ಪಟಾಸ್ ಲಿಸ್ಟ್ನ ಕೈಯಲ್ಲಿ ಇಟ್ಕೊಂಡು ಒಂದು ಎರಡು ಒಂದು ಎರಡು ಅಂತ ಕನ್ಸಿಡರ್ ಮಾಡಿ. ನೆಕ್ಸ್ಟ್ ನ್ಯೂಸ್ ಏನಂದರೆ ಗೋಲ್ಡ್ ಲೋನ್. ಗೋಲ್ಡ್ ಲೋನಲ್ಲಿ ಬಂದು ನೀವು ಸರಿಯಾಗಿ ಕೊಡ್ತಾ ಇಲ್ಲ, ತುಂಬ ಡಿಸ್ಕ್ರಿಪೆನ್ಸಿ ಇದೆ ಅಂತ ರಿಸರ್ವ್ ಬ್ಯಾಂಕ್ ಹೇಳ್ತಾ ಇದ್ದಾರೆ. ಅದರಿಂದ ಇವಾಗ ಬಂದು ಸ್ಟ್ರಿಕ್ಟಾಗಿ ಕೊಡಿ ಅಂತ ಹೇಳಿದ್ದಾರೆ. ಸೆಪ್ಟೆಂಬರ್ 2024ರಿಂದ ಗೋಲ್ಡ್ ಲೋನ್ಸ್ ಬಂದು 50% ಹೆಚ್ಚಾಗಿದೆ. ಯಾಕೆ ಗೋಲ್ಡ್ ಲೋನ್ ಬೆಲೆ ಏರಿದೆ ಅಂದರೆ, ಅದೇ ಗೋಲ್ಡ್ಗೆ ತುಂಬ ಲೋನ್ ಕೊಡ್ತಾ ಇದ್ದಾನೆ, ಜನ ತುಂಬ ಇಸ್ಕೊತಾ ಇದ್ದಾರೆ. ಅದರಿಂದ ಸೆಂಟ್ರಲ್ ಬ್ಯಾಂಕ್ ಏನು ಹೇಳ್ತಾ ಇದ್ದಾರೆ ಅಂದರೆ, ಲೋನ್ ಫಂಡ್ಸ್ದು NDCನ ಮಾನಿಟರ್ ಮಾಡಿ ಅಂತ ಹೇಳಿದ್ದಾರೆ. ಬ್ಯಾಕ್ಗ್ರೌಂಡ್ ಚೆಕ್ ಮಾಡಿ, ಬಾರೋವರ್ಸ್ ಹತ್ರ ಓನರ್ಶಿಪ್ ಆಫ್ ಗೋಲ್ಡ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಆ್ಯಂಡ್ RBI ಬಂದು ತುಂಬ ಇರ್ರೆಗ್ಯುಲಾರಿಟಿನ ಕಂಡಿಡ್ದಿದ್ದಾರೆ. ಅದರಿಂದ 12 ಟು 16 ಮಂತ್ಸಲ್ಲಿ ಅಪ್ರೈಸಲ್, ಗೋಲ್ಡ್ ವ್ಯಾಲ್ಯೂಯೇಷನ್ ಜಾಸ್ತಿ ಮಾಡಿದ್ದೀರ. ನಿಮಗೆಲ್ಲ ಜ್ಞಾಪಕ ಇರುತ್ತೆ, IIFL ಸ್ವಲ್ಪ ದಿವಸ ಲೋನ್ ಕೊಡಬಾರ್ದು ಅಂತ ಹೇಳಿರ್ತಾರೆ. ಡಿಸ್ಕ್ರಿಪೆನ್ಸಿ ಏನಂದರೆ, ಅಪ್ರೈಸಲ್ ಆ್ಯಂಡ್ ಗೋಲ್ಡ್ ವ್ಯಾಲ್ಯೂಯೇಷನಲ್ಲಿ ಪ್ರಾಬ್ಲಮ್, ನೋ ಸ್ಟ್ಯಾಂಡರ್ಡ್ ಪ್ರಾಕ್ಟೀಸ್ ಯಾವುದೂ ಇಲ್ಲ. ಗೋಲ್ಡ್ನ ಬಂದು ಡೆಪಾಸಿಟರ್ಗೆ ಗೊತ್ತಿಲ್ಲದೇ ಮಾರೋದು, ಇದೆಲ್ಲ ಮಾಡ್ತಾ ಇದ್ದಾರೆ. ಇದರಿಂದ ಗೋಲ್ಡ್ ಲೋನ್ ಬಿಸ್ನೆಸ್ ಎಫೆಕ್ಟ್ ಆಗುತ್ತಾ? ಆಗಲ್ಲ. ಯಾಕಂದರೆ ಗೋಲ್ಡ್ ಬೆಲೆ ಏರುತ್ತೆ, ಅದೇ ಗೋಲ್ಡ್ಗೆ ಇನ್ನೂ ಸಾಲ ಕೊಡ್ತಾ ಹೋಗ್ಬೋದು. ಆಟೋಮೊಬೈಲ್ ಕಂಪನಿ ಪಾರ್ಟ್ಸು, ನಾವಿಲ್ಲಿ ಲೋಕಲ್ ಸುಂದರಂ ಫ್ಯಾಸ್ಟ್ನರ್ಸ್ ಎಲ್ಲ ದೊಡ್ಡ ಕಾರ್ಪೊರೇಟ್ ಕಂಪನಿ ಆಯಿತು. ಯಾಕಂದರೆ ಅವರೆಲ್ಲ GM ಮೋಟರ್ಸ್ಗೆ ಮೊದಲು ಒಂದು ಫ್ಯಾಸ್ಟ್ನರ್ಸ್ನ ಸಪ್ಲೈ ಮಾಡಿದ್ರು. ಈ ಥರ ಇಂಡಿಯಾದಿಂದ ಆಟೋ ಇಲ್ಲ ಅಂದ್ರೂ ಆಟೋ ಪಾರ್ಟ್ಸ್ನ ಬಂದು 1.63 billion ಡಾಲರ್ಸ್ಗೆ ಮಾಡ್ತಾ ಇದ್ದಾರೆ. ಸುಂದರಂ ಫ್ಯಾಸ್ಟ್ನರ್ಸ್ಗೆ ಮೈನ್ ಬಿಸ್ನೆಸ್ ಬಂದು GM ಮೋಟಾರ್ಸಿಂದ ಬರ್ತಾ ಇತ್ತು. TVS, ರಾನೆ ಈ ಥರ ಕಂಪನೀಸ್ ಎಲ್ಲ ಮೆಡ್ರಾಸಿಂದ ತುಂಬ ಬಂದು ಆಟೋ ಕಾಂಪೊನೆಂಟ್ ಇಂಪೋರ್ಟ್ ಮಾಡ್ತಾ ಇದ್ದಾರೆ. ಇಂಡಿಯಾದಲ್ಲಿ ಎಲ್ಲಿದ್ರೂ ಆಟೋ ಕಾಂಪೊನೆಂಟ್ಸ್ಗೆ ಅಮೇರಿಕಾ ಒಂದು ದೊಡ್ಡ ಮಾರ್ಕೆಟು. ಈಗ ಟ್ರಂಪ್ ಆಡೋ ಡ್ಯಾನ್ಸಲ್ಲಿ ಆಟೋ ಕಂಪನೀಸ್ ಎಲ್ಲ ಅಫೆಕ್ಟ್ ಆಗುತ್ತೆ ಅಂತ ಮಾತಾಡ್ತಾ ಇದ್ದಾರೆ. ಡೆಫಿನೆಟ್ ಅದೇ ಆಗುತ್ತೆ. ಯಾಕಂದರೆ ಅನ್ಎಫೆಕ್ಟೆಡ್ ಕಂಟ್ರೀಸ್ ಹತ್ರ ಹೋಗಿ ಆ ಸೈಟಲ್ಲಿ ಮಾರ್ಕೆಟ್ ಡೆವಲಪ್ ಮಾಡೋದು ಬಿಟ್ಟರೆ ಬೇರೆ ದಾರಿ ಇಲ್ಲ. So TVS stocks, auto stocks ಇಟ್ಕೊಂಡಿದ್ರು ಸರಿ, ರಾಣೆ ಇದ್ರೂ ಸರಿ, ಬೇರೆ ಯಾವುದಾದ್ರು ಆಟೋ ಕಾಂಪೊನೆಂಟ್ಸ್ ಸ್ಟಾಕ್ ಇಟ್ಕೊಂಡಿದ್ರೆ ಟ್ರಂಪ್ ಅವರು ಟ್ಯಾರಿಫ್ ಹೆಂಗೆ ಇಂಪ್ಯಾಕ್ಟ್ ಆಗುತ್ತೆ ಅನ್ನೋದನ್ನ ಮೊದಲೇ ನೀವು ಸ್ಟಡಿ ಮಾಡ್ಕೊಳ್ಳಿ. ಸ್ಕೋಡಾ ಏನು ಮಾಡ್ತವ್ರೆ ಅಂದರೆ, ಟಾಟಾ ಜೊತೆ ಒಂದು ಡೀಲ್ ಹೋಗಿದೆ. ಈಗ ಈ ಕಾರ್ ಮಾತ್ರ JSW ಜೊತೆ ಮತ್ತು ಟಾಟಾ ಕಾರ್ ಜೊತೆ ಮಾತಾಡ್ತಾ ಇದ್ದಾರೆ, ಜಾಯಿಂಟಲ್ಲಿ ಡೆವಲಪ್ ಮಾಡೋಣ ಅಂತ. ಯಾಕಂದರೆ ಸ್ಕೋಡಾ ಒಂದು ವೋಲ್ಸ್ ವ್ಯಾಗನ್ ವರ್ಲ್ಡ್ ವೈಡ್ ಪ್ರಾಬ್ಲಮಲ್ಲಿರೋದ್ರಿಂದ ಎಲೆಕ್ಟ್ರಿಕ್ ಕಾರ್ನ ಡೆವಲಪ್ ಮಾಡೋದ್ರಲ್ಲಿ ಒಂದು ಸ್ಟೇಜಲ್ಲಿದೆ. ಈ ಮಹೀಂದ್ರಾ ಜೊತೆ ಜಾಯಿಂಟ್ ವೆಂಚರ್ ಫಾಲ್ ಆಗೋಯ್ತು. ಅದರಿಂದ ಟಾಟಾ ಮೋಟರ್ಸ್ನು JSWನು ನಿಮ್ಮ EV ಪ್ಲ್ಯಾಟ್ಫಾರ್ಮ್ನ ನಾವು ಸಾಲಕ್ಕೆ ತೊಗೊತೀವಿ ಅನ್ನೋ ಥರ ಮಾತಾಡಿ ಲೈಸೆನ್ಸಿಂಗ್ ಡೀಲ್ ಮಾತಾಡ್ತಾ ಇದ್ದಾರೆ. ಇದೇ ಇವತ್ತಿನ ನ್ಯೂಸ್. ಇವತ್ತು ಬಂದು ಪಟಾಸ್ ಲಿಸ್ಟ್ ತುಂಬ ಇದೆ.
ಈ ಪಟಾಸ್ ಲಿಸ್ಟಲ್ಲಿ ಬಂದು ತುಂಬ ಸ್ಟಾಕ್ಸ್ ನೀವು ಕನ್ಸಿಡರ್ ಮಾಡ್ಬೋದು. ಟಿಫನ್ ಕಾಫಿ ರೇಂಜಲ್ಲಿ ಕನ್ಸಿಡರ್ ಮಾಡಿ, ಒಂದೇ ಸಲ ಬಂದು ತಗ್ಲಾಕೋಬಿಡಿ. ಈ ಟ್ಯಾರಿಫ್ಸ್ನ ಇಂಪ್ಯಾಕ್ಟು ಪ್ರೈಸ್ ಹೈಕ್ ಕೂಡ ತಗೊಂಬರ್ಬೋದು. ಸೊ ಇಂಡಿಯನ್ ಕಂಪನೀಸ್ ಬಂದು ಪ್ರೈಸ್ ಹೈಕ್ ಬಂದು ಏರ್ಸೋಕ್ಕೆ ಚಾನ್ಸಸ್ ಇದೆ. ಇಂಡಿಯನ್ ಕಂಪನೀಸ್ ಮಾತ್ರ ಅಲ್ಲ, ಹೊಸದಾಗಿ ಪ್ರಾಡಕ್ಟ್ ಮಾಡೋನು ಪ್ರೈಸ್ನ ಖಂಡಿತ ಹೈಕ್ ಮಾಡ್ತಾನೆ. ಇದರಿಂದ ಅಮೇರಿಕಾದಲ್ಲಿ ಮಾತ್ರೆ ಬೆಲೆ ಹೆಚ್ಚಾಗುತ್ತೆ ಅಂತ ಇದನ್ನು ನೋವೋ ನಾರ್ಡಿಸ್ಕ್ನ CEO ಪಬ್ಲಿಕ್ಕಾಗಿ ವಾರ್ನ್ ಮಾಡಿದ್ದಾರೆ. ಧನ್ಯವಾದಗಳು, ನಮಸ್ಕಾರ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನ್ನ ತಟ್ಟಿರಿ. ಈ ವಿಡಿಯೋನ ಆದರೆ ನಿಮ್ಮ ಸ್ವಂತ ಸಂಬಂಧಿಕರಿಗೂ ಫ್ರೆಂಡ್ಸ್ಗೂ ಕಳಿಸಿ, ಅವ್ರನ್ನ ನೋಡೋಕ್ಕೆ ಹೇಳಿ. ನಮಸ್ಕಾರ.